ಸ್ನೇಹಿತರೆ ನಮಸ್ಕಾರ, Abhiyana Newsಗೆ ಸ್ವಾಗತ. ದಿನನಿತ್ಯದ ಒತ್ತಡದ ಬದುಕು, ರ್ಯಾಟ್ ರೇಸ್ ನಮ್ಮ ಎಲ್ಲರ ನೆಮ್ಮದಿಯನ್ನು ಕಿತ್ಕೊಂಡಿರೋದಂತೂ ನಿಜ. ಇಂಥ ಸಂದರ್ಭದಲ್ಲಿ ನಮಗೆ ಪಾಠ ಆಗೋದು ಭೂತಾನ್ ಅಂತಕ್ಕಂಥ ಒಂದು ದೇಶ. ನೋಡಿ, ನನಗೆ ಅಮೇರಿಕಾ, ಫ್ರಾನ್ಸ್, ರಷ್ಯಾ ಇನ್ಯಾವುದೇ ಈ ಥರ ದೇಶಗಳು ಯಾವತ್ತೂ ಇಷ್ಟ ಆಗೋದೇ ಇಲ್ಲ, ಕಾಡೋದೇ ಇಲ್ಲ ನನಗೆ. ಭೂತಾನ್ ಭಾರತದ ಪಕ್ಕದಲ್ಲಿ ತುಂಬ ಒಂದು ಸಣ್ಣ ದೇಶ ಅದು. ಸಣ್ಣ ದೇಶ ಅಂದರೆ ತುಂಬ ಸಣ್ಣ ದೇಶ, ಜನಸಂಖ್ಯೆ ಕೂಡ ತುಂಬ ಕಡಿಮೆ. ಅಲ್ಲಿನ ರಾಜ ಅಂದರೆ ಪ್ರಧಾನಮಂತ್ರಿ ಏನು ಹೇಳ್ತಾರಂದರೆ, ನನಗೆ ಜಿ ಡಿ ಪಿ ಮುಖ್ಯ ಅಲ್ವೇ ಅಲ್ಲ, ನನಗೆ ಹ್ಯಾಪಿನೆಸ್ ಇಂಡೆಕ್ಸೇ ಬಹಳ ಮುಖ್ಯ. ನನ್ನ ಜನಗಳು ಎಲ್ಲರೂ ಖುಷಿಯಾಗಿರಬೇಕು, ನಮ್ಮ ಕಾಡುಗಳು ಚೆನ್ನಾಗಿರಬೇಕು. ಅವ್ರ ಕಾಡುಗಳನ್ನು ಹೇಗೆ ರಕ್ಷಣೆ ಮಾಡ್ಕೊಂಡಿದ್ದಾರೆ ನೋಡಿ. ಭೂತಾನ್ ದೇಶದ ಒಂದು ದೃಶ್ಯ ಎಷ್ಟು ಮನಮೋಹಕವಾಗಿಟ್ಕೊಂಡಿದ್ದಾರೆ ಅಂದರೆ, ಅಲ್ಲಿರ್ತಕ್ಕಂಥ ಹರಿತಕ್ಕಂಥ ನೀರನ್ನು ಹಿಡ್ಕೊಂಡು ಕುಡಿಬೋದು ನಾವು. ನೋಡಿ, ಎಷ್ಟು ಮನಮೋಹಕವಾದಂಥ ಒಂದು ಪ್ರಕೃತಿ ಸೌಂದರ್ಯವನ್ನು ಅವರು ಕಾಪಾಡಿಕೊಂಡಿದ್ದಾರೆ. ಒಂದು ಮರವನ್ನು ಅಲ್ಲಿ ಕಡಿಯೋಕ್ಕಾಗಲ್ಲ. ಭೂತಾನ್ ಅನ್ನೋಂಥ ದೇಶ ಭಾರತದ ಪಕ್ಕದಲ್ಲೇ, ತುಂಬ ಪಕ್ಕದಲ್ಲೇ ಇರ್ತಕ್ಕಂಥ ದೇಶ. ನೋಡಿ, ಈ ಥರ ದೃಶ್ಯಗಳು, ಇಂಥ ಮನಮೋಹಕ ಕಾಡುಗಳು ಇಡೀ ದೇಶದ ತುಂಬ ಇದ್ದಾವೆ. ಅವರು ಮೊಟ್ಟ ಮೊದಲ ಪ್ರಾಶಸ್ತ್ಯ ನೀಡುವುದು ಅಲ್ಲಿನ ಅರಣ್ಯಕ್ಕೆ, ಅಲ್ಲಿನ ಪ್ರಕೃತಿ ಸೌಂದರ್ಯಕ್ಕೆ. ನಾವು ಅಭಿವೃದ್ಧಿ ಅಂದರೆ ಏನು ಅಂದ್ಕೊಂಡ್ವಿ? ಅತ್ಯುತ್ತಮವಾದ ರಸ್ತೆಗಳನ್ನು ಮಾಡೋದು, ಇನ್ಯಾವುದೋ ಒಂದು ಗ್ರಹಕ್ಕೆ ಉಪಗ್ರಹವನ್ನು ಕಳಿಸೋದು, ಅಲ್ಲಿನ ಫೋಟೋ ತೆಗೆಯೋದು, ಕುಡಿತಕ್ಕಂಥ ನೀರನ್ನು ಕಲ್ಮಶ ಮಾಡಿ ಅದನ್ನು ಮತ್ತೆ ಪ್ಯೂರ್ ಮಾಡಿ ಅದನ್ನು ಫಿಲ್ಟ್ರ್ ಮಾಡಿ ಅದಕ್ಕೆ ಒಂದು ಲೀಟ್ರಿಗೆ ಇಪ್ಪತ್ತು ರೂಪಾಯಿ ಕೊಟ್ಟು ಕುಡಿಯೋಂಥದ್ದು. ಇದು ಇದು ನಮ್ಮ ಭಾರತದ ಮತ್ತು ಇನ್ನಿತರ ದೇಶಗಳ ಏನೊಂದು ಅಭಿವೃದ್ಧಿಯ ಮಾಡೆಲ್. ಅಭಿವೃದ್ಧಿ ಅನ್ನೋದು ಒಂದು ಮಾರಕ ಅನ್ನೋದನ್ನು ನಾವು ಅರ್ಥ ಮಾಡ್ಕೋತಾ ಇಲ್ಲ. ಅಭಿವೃದ್ಧಿ, ವೈಜ್ಞಾನಿಕ ಅಭಿವೃದ್ಧಿ, ಟೆಕ್ನಾಲಜಿಕಲ್ ಗ್ರೋತ್ ಮಾತ್ರ ಆಗಲಿ, ನೀವು ನಿಮ್ಮ ನಿಮ್ಮ ಊರುಗಳಿಗೆ ತಲುಪಿಕೊಳ್ಳೋದಕ್ಕೆ ಬೇಕಾಗಿರತಕ್ಕಂಥ ರಸ್ತೆಗಳೇ ಆಗಿರಬಹುದು. ಆದರೆ ತಲುಪಿದ ನಂತರ ನಿಮ್ಮ ಜೀವನ ಹೇಗಿರುತ್ತೆ, ನೀವು ಕುಡಿತಾ ಇರ್ತಕ್ಕಂಥ ಗಾಳಿ, ಕುಡಿತಾ ಇರ್ತಕ್ಕಂಥ ನೀರು ನಿಮ್ಮ ದೇಹವನ್ನು, ನಮ್ಮ ದೇಹವನ್ನು ಯಾವ ರೀತಿ ಹಾಳು ಮಾಡ್ತಾ ಇದೆ.
ವಯನಾಡಿನ ಇವತ್ತು ಭೂಕುಸಿತ ನಮಗೆಲ್ರಿಗೂ ಪಾಠ ಆಗಿದೆಯಾ? ಚಾಮುಂಡಿ ಬೆಟ್ಟದ ಭೂಕುಸಿತ ನಮ್ಗೆ ಯಾರಿಗಾದರೂ ತಲ್ಲಣ ಉಂಟು ಮಾಡಿದೆಯಾ? ಇದು ಕೂಡ ಬಹಳ ಮುಖ್ಯ ನೋಡಿ. ಭೂತಾನ್ ಅಂತಕ್ಕಂಥ ಒಂದು ಸಣ್ಣ ದೇಶ, ಅವರು ನಮ್ಮೆಲ್ಲರಿಗಿಂತ ಹ್ಯಾಪಿಯಾಗಿದ್ದಾರೆ. ಅಲ್ಲಿ ಜನಗಳು ಸಂತೋಷದಿಂದ ದಿನಗಳನ್ನು ಕಳೀತಾ ಇದ್ದಾರೆ ನೋಡಿ. ಭೂತಾನ್ ರೋಚಕವಾದಂಥ ಒಂದು ಪ್ರಾಕೃತಿಕ ಸೌಂದರ್ಯವನ್ನು ಉಳಿಸ್ಕೊಂಡಿದೆ. ಅದು ಏನೂ ಮಾಡಿಲ್ಲ ತನ್ನ ಅಭಿವೃದ್ಧಿಗಾಗಿ, ಏನೂ ಮಾಡಲ್ಲ. ಅದು ಇರೋದೇ ಅಭಿವೃದ್ಧಿ. ನೇಚರ್ ನಮಗೆ ಕೊಟ್ಟಿರೋದೇ ಇಂಪ್ರೊವೈಸ್ಡ್ ವರ್ಷನ್. ಹಾಗಾದರೆ ಒಂದು ಪ್ರಶ್ನೆ ಬರ್ತದೆ, ಹಾಗಾದರೆ ಮನುಷ್ಯ ಈ ರಸ್ತೆಗಳನ್ನು ಮಾಡೋದಕ್ಕೆ ಮುಂಚೆ, ಈ ಬಿಲ್ಡಿಂಗ್ಗಳನ್ನು ಕಟ್ಟೋದಕ್ಕೆ ಮುಂಚೆ ಐದು ಸಾವಿರದ ವರ್ಷದ ಹಿಂದೆ ಭೂಕಂಪ ಆಗಿರಲಿಲ್ವಾ? ಭೂಕುಸಿತ ಆಗಿರಲಿಲ್ವಾ? ಖಂಡಿತ ಆಗಿತ್ತು. ಅದು ಪ್ರಕೃತಿಯ ಒಂದು ದಿನನಿತ್ಯದ ಚಟುವಟಿಕೆಯ ಒಂದು ಭಾಗವಾಗಿತ್ತು. ಆದರೆ ಮನುಷ್ಯನ ದಾಳಿ ಇವತ್ತು ಸಮುದ್ರದ ನೀರಿನಲ್ಲಿ, ನಾವು ಕುಡಿತಕ್ಕಂಥ ನೀರಿನಲ್ಲಿ, ನಾವು ತಿಂತಕ್ಕಂಥ ಆಹಾರದಲ್ಲಿ, ಗಿಡ ಮರಗಳ ಅವುಗಳ ಸಣ್ಣ ಸಣ್ಣ ಭಾಗಗಳಲ್ಲಿ ಮೈಕ್ರೋಪ್ಲಾಸ್ಟಿಕ್ ಅನ್ನೋದು ಎಲ್ಲ ಕಡೆ ಮಿಕ್ಸ್ ಆಗಿದೆ. ಅದು ನಮ್ಮ ದೇಹ ಸೇರ್ತಾ ಇದೆ. ಏನಕ್ಕೆ ಇಷ್ಟು ಕ್ಯಾನ್ಸರ್ ಕೇಸ್ಗಳು? ಸಣ್ಣ ಸಣ್ಣ ಮೈಸೂರು, ಮಂಗಳೂರಿನಂಥ ಸಣ್ಣ ಊರುಗಳಲ್ಲಿ ಇಪ್ಪತ್ತು ಮೂವತ್ತು ಕ್ಯಾನ್ಸರ್ ಹಾಸ್ಪಿಟ್ಲುಗಳು, ಹೃದಯದ ಆಸ್ಪತ್ರೆಗಳು ತೆಗೆದಿದ್ದಾವೆ. ನಾವು ಯೋಚನೆ ಮಾಡಬೇಕು ನೋಡಿ, ಭೂತಾನ್ ಜನ ಅಲ್ಲಿನ ಪ್ರಕೃತಿಯನ್ನು ಎಷ್ಟು ಚೆನ್ನಾಗಿಟ್ಟುಕೊಂಡಿದ್ದಾರೆ. ನಮ್ಮ ಭಾರತ ನಾವೇನು ಮಾಡ್ತಾಯಿದ್ದೀವಿ? ಚೈನಾದವರು ತಯಾರಿಸಿರ್ತಕ್ಕಂಥ ಹಗ್ಗದ ರಿಮೋಟ್ಗಳು, ಹಗ್ಗದ ಆಟ ಸಾಮಾನುಗಳು, ವೇಸ್ಟ್ ಪ್ಲಾಸ್ಟಿಕ್ಕಿಂದ ತಯಾರಿಸಿರ್ತಕ್ಕಂಥವು, ಅವನ್ನ ನಮ್ಮ ದೇಶಕ್ಕೆ ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಅಂತ ತರಿಸ್ಕೋತಾ ಇದ್ದೀವಿ. ಇದು ಭೂತಾನ್ ಮತ್ತು ಅದರ ಪಕ್ಕ ಇರುವಂಥ ದೊಡ್ಡ ದೇಶ ಭಾರತಕ್ಕಿರುವ ವ್ಯತ್ಯಾಸ. ಹಳ್ಳಿಗಳನ್ನು ಇಂಪ್ರೂವ್ ಮಾಡೋದು ಅಂದರೆ ಹಳ್ಳಿಗಳಲ್ಲಿರುವ ಮರಗಳನ್ನು, ತೋಟಗಳನ್ನು, ಕಾಡುಗಳನ್ನು ಕಡಿದು ಅಲ್ಲಿ ಒಂದು ಒಳ್ಳೆ ರಸ್ತೆ ಮಾಡಿ, ಅಲ್ಲಿ ಒಂದು ಲೇಔಟ್ ಮಾಡಿ ಬಿಟ್ಬಿಟ್ರೆ ಅದು ಅಭಿವೃದ್ಧಿ ಅಂತ ನಾವು ಅಂದ್ಕೊಂಡ್ವಿ. ನೋಡಿ, ಅಲ್ಲಿನ ಜನಗಳ ಖುಷಿ, ಅಲ್ಲಿನ ಜನಗಳ ದಿನನಿತ್ಯದ ಜೀವನದ ಒಂದು ಸೊಬಗು ನಮ್ಮೆಲ್ಲರನ್ನೂ ಕಾಡಬೇಕು. ಭೂತಾನ್ ನಮಗೆ ಮಾದರಿ ದೇಶ ಆಗಬೇಕು. ನಮಗೆ ಅಮೇರಿಕ ಬೇಕಿಲ್ಲ. ಅಮೇರಿಕದ ಮಾಡಲ್ ನೋಡಿದ್ವಿ. ಅಮೇರಿಕ ಈಗ ತಲುಪ್ತಾ ಇರೋ ಸ್ಥಿತಿ, ಒಬ್ಬರ ಮೇಲೆ ಒಬ್ಬರು ಗನ್ ಫೈರ್ಗಳನ್ನ ಮಾಡಿಕೊಂಡು, ಶೂಟೌಟ್ಗಳನ್ನ ಮಾಡಿಕೊಂಡು, ಶಾಲೆ ಮಕ್ಕಳು ಮೈ ಮೇಲೆ ಬಟ್ಟೆ ನಿಲ್ಲದೆ ಇರತಕ್ಕಂಥ ಪರಿಸ್ಥಿತಿಗೆ ತಲುಪಿರ್ತಕ್ಕಂತಹ ಅಮೇರಿಕ ನಮಗೆ ಬೇಕಿಲ್ಲ. ನಮಗೆ ಬೇಕಿರೋದು ನೀರು, ಗಾಳಿ, ಗಿಡ ಮರ, ಪ್ರಾಣಿಗಳನ್ನು ಪ್ರೀತಿಸ್ತಕ್ಕಂತಹ ಜನಗಳಿರ್ತಕ್ಕಂತಹ ಭೂತಾನ್ ಮಾಡಲ್. ಭೂತಾನ್, ನೀವು ದಯವಿಟ್ಟು ಇಂಟರ್ನೆಟ್ನಲ್ಲಿ ಭೂತಾನ್ ಬಗ್ಗೆ ತಿಳ್ಕೊಳ್ಳಿ. ಯೂಟ್ಯೂಬ್ನಲ್ಲಿ ನಾನು ಕೂಡ ಹಲವಾರು ವಿಡಿಯೋಗಳನ್ನು ಹಾಕ್ತೇವೆ. Abhiyana News, ಸ್ಪಷ್ಟ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ. ಇನ್ನುಳಿದಂತೆ ಅಲ್ಲಿನ ಪಾಪ್ಯುಲೇಷನ್ ಇರಬಹುದು, ಅಲ್ಲಿನ ಏರಿಯಾ ಎಷ್ಟು ವಿಸ್ತಾರವಾಗಿದೆ, ವಿಶಾಲವಾಗಿದೆ, ವಿಸ್ತೀರ್ಣ ಏನು, ಇಂಥದನ್ನೆಲ್ಲ ನಾವು ಇಂಟರ್ನೆಟ್ನಲ್ಲಿ ನೋಡಿ ತಿಳ್ಕೊಬಹುದು. ಆದರೆ ನಾವು ಇದರಿಂದ ಕಲಿಬೇಕಾದಂಥ ಪಾಠ ಬೇರೆ. ಭೂತಾನಿಂದ ಪಾಠ ಕಲಿಬೇಕಾಗಿದೆ ನಾವು ಇವತ್ತು. ಮೈಸೂರಿನ ಚಾಮುಂಡಿ ಬೆಟ್ಟದ ಹತ್ರ ಬೆಟ್ಟದ ಮೇಲೆ ಎಂಥ ಭೂಕುಸಿತಗಳಾಗ್ತಾ ಇದ್ದಾವೆ. ಅಷ್ಟಾಗ್ತಾಯಿದ್ರೂ ಕೂಡ ಅಲ್ಲಿ ರಸ್ತೆಗಳನ್ನ ಮಾಡಲಾಗ್ತಾ ಇದೆ. ಅಷ್ಟಾಗ್ತಾಯಿದ್ರೂ ಕೂಡ ಅಲ್ಲಿ ಬೇರೆ ಬೇರೆ ಕಟ್ಟಡ ಕಾಮಗಾರಿಗಳನ್ನು ಮಾಡ್ತಾಯಿದೆ ಸರ್ಕಾರ, ಅಗೀತಾ ಇದ್ದಾರೆ. ದೂರದರ್ಶನ ಆಫೀಸ್ ಬೆಟ್ಟದ ಕೆಳಗೊಂದು ಇದ್ದಿದ್ದು ಇವತ್ತು ಮೇಲೊಂದು ಆಫೀಸ್ ಮಾಡಿಕೊಂಡ್ರು, ಬೆಟ್ಟದ ಕೆಳಗಿನ ಆಫೀಸನ್ನು ಮುಚ್ಚಾಕಿದ್ರು. ಇಂಥ ಜನಜಂಗುಳಿ ಜನಜಂಗುಳಿ ತುಂಬಿರ್ತಕ್ಕಂಥ Bengaluru, Tokyo, New York, Chennai model ನಮಗೆ ಬೇಕಾ? ಟೂರಿಸ್ಟ್ಗಳಿಗೆ ಶೋಕಿ ಮಾಡಿಸುವಂತಹ ವಿದೇಶಿ ವ್ಯಾಪಾರಿಗಳಿಗೆ, ಎಮ್ ಎನ್ ಸಿಗಳಿಗೆ ನಾವು ನಮ್ಮನ್ನು ಅಡ ಇಟ್ಕೊಂಡಿದ್ದೀವಿ. ಇಂಥ ಟ್ರಾಫಿಕ್ಗಳು, ಸಿಗ್ನಲ್ಗಳು, ಇದನ್ನು ಅಭಿವೃದ್ಧಿ ಅಂದ್ಕೊಂಡ್ವಿ ನಾವು. ಇದೆಲ್ಲ ಅಭಿವೃದ್ಧಿ. ಎಲ್ಲ ಸಾಲದ ಕಾರುಗಳು, ಕಾರಿನ ಸಾಲುಗಳು, ಇವೆಲ್ಲ ಹೆಜ್ಜೆ ಇಡೋದಕ್ಕೂ ಮುಂಚೆ ನೂರು ಸಲ ಯೋಚನೆ ಮಾಡಬೇಕಾದಂಥ ಟ್ರಾಫಿಕ್ ಜಾಮ್ಗಳನ್ನ ನಾವು ಸೃಷ್ಟಿ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ನಾವೆಲ್ಲ ಖುಷಿಯಾಗಿ ದಿನಗಳನ್ನು ಕಳೆದು ಭಾಳ ದಿನಗಳೇ ಆಗೋಯ್ತು, ಎಲ್ಲ ನೆನಪುಗಳಾಗಿ ಉಳಿದಿದ್ದಾವೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ಈಗ ನಿಜವಾಗಲೂ ಈ ಒಂದು ಭಾರತಕ್ಕೆ ಏನಾದರೂ ಕೊಡುಗೆ ಕೊಡಬೇಕಾದ್ರೆ ಅದು ಗಾಂಧಿ ಮಾಡಲ್, ಗಾಂಧಿ ಮಾಡಲ್, ಬುದ್ಧನ ಮಾಡಲ್, ಹಳ್ಳಿಗಳ ಅಭಿವೃದ್ಧಿ. ಮತ್ತೆ ಹೇಳ್ತಾ ಇದ್ದೀನಿ, ಹಳ್ಳಿಗಳ ಅಭಿವೃದ್ಧಿ ಅಂದರೆ ಮತ್ತೆ ರಸ್ತೆಗಳನ್ನು ಮಾಡಿ ಕಾಂಕ್ರೀಟ್ ಕಾಡುಗಳನ್ನು ನಿರ್ಮಾಣ ಮಾಡೋದಲ್ಲ. ಹಳ್ಳಿಗಳ ಅಭಿವೃದ್ಧಿ ಅಂದರೆ ನೆಮ್ಮದಿಯ ಜೀವನ, ಕೂಡು ಕುಟುಂಬ, ಬೇಸಾಯದ ಮೇಲೆ ಅವಲಂಬನೆ ಆಗಿರ್ತಕ್ಕಂಥ ಸಮಾಜ ಅದು ಬೇಕಾಗಿದೆ. ಅವರಿಗೆ ವೋಟ್ ಬ್ಯಾಂಕ್ ಮಾಡಿಕೊಂಡು ಹಳ್ಳಿ ಜನಗಳನ್ನು ಅವರಿಗೆ ಆಸೆ ತೋರಿಸಿ, ದುಡ್ಡಿನ ಆಸೆ ತೋರಿಸಿ ಅವುಗಳನ್ನು ಅವರನ್ನು ಪರಾವಲಂಬಿಗಳನ್ನಾಗಿ ಮಾಡಿ ಹಳ್ಳಿ ಜನಗಳೇ ಅಕ್ಕಿಗೆ ಕೈ ಒಡ್ಡುವಂಥ ಅಭಿವೃದ್ಧಿ ನಮಗೆ ಬೇಡ. ಧನ್ಯವಾದಗಳು.